ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ ಸುಸ್ವಾಗತ. ಏನಪ್ಪ ಅಂತ ಅಂದರೆ, ನಾನೊಬ್ಬ ಕನ್ನಡಿಗನಾಗಿ ಕರ್ನಾಟಕದಲ್ಲಿ ಹುಟ್ಟಿ ನನ್ನ ಬಾ ನನ್ನ ಭಾಷೆ, ನನ್ನ ನೆಲ ಜಲ ಭಾಷೆಗೆ ವಿಚಾರಕ್ಕೆ ಬಂದಂಥ ಯಾವುದೇ ಒಂದು ಅನ್ಯ ರಾಜ್ಯದನ್ನು ಆಗಿದ್ರೂ ಕೂಡ ಅದನ್ನು ನಿರ್ದಾಕ್ಷಿಣ್ಯವಾಗಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ನಾನೊಬ್ಬ ಕನ್ನಡಿಗನಾಗಿ ಮಾಡ್ತಾಗ ಮಾಡುವ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. ಏಕೆ ಅಂತಂದರೆ, ಈ ವಿಚಾರವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅನ್ಯ ರಾಜ್ಯದವರು, ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಅನ್ಯ ರಾಜ್ಯದವರು ಪದೇ ಪದೇಯಾಗಿ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ ಅಂತಾರಲ್ಲ, ಆ ರೀತಿಯಾಗಿ ಒಂದು ಕೆಲವು, ಎಲ್ಲರಿಗೂ ಅಲ್ಲ, ಆ ರಾಜ್ಯದವರು ಕೂಡ ನಮ್ಮ ಆ ರಾಜ್ಯದಲ್ಲಿ ಹೋಗಿ ಅಲ್ಲಿಂದ ಬಂದು ನಮ್ಮ ರಾಜ್ಯದಲ್ಲೂ ಕೂಡ ಬದುಕ್ತಾ ಇದ್ದಾರೆ, ಇಲ್ಲಿಂದ ಹೋಗಿ ಅಲ್ಲೂ ಕೂಡ ಬದುಕ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಒಳ್ಳೆ ಸುಖವಾಗಿ ಒಳ್ಳೆ ಚೆನ್ನಾಗಿ ಅಲ್ಲಿರತಕ್ಕಂಥ ಹೊಂದ್ಕೊಂಡು ಬದುಕ್ತಾ ಇರುವಂಥ ಟೈಮಲ್ಲಿ ಕೆಲವೊಂದು ಕಿಡಿಗೇಡಿಗಳು ಅನ್ಯ ರಾಜ್ಯಗಳನ್ನು ಬಾ ಬಂದು ಆ ಗಡಿ ಭಾಗದಲ್ಲಿ ಬಂದು ಅಲ್ಲಿ ರಾಜ್ಯಕ್ಕೆ ಬಂದು ನೀನು ಆ ಭಾಷೆ ಮಾತಾಡು, ನೀನು ಈ ಭಾಷೆ ಮಾತಾಡು, ನಮ್ಮ ಭಾಷೆಯನ್ನು ಜೈ ಮರಾಠಿ ಅಂತ ಹೇಳಿ ಅಂತ ಹೇಳಿ ಈ ರೀತಿಯಾಗಿ ಒಂದು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರೆ ಎಷ್ಟರ ಮಟ್ಟಿಗೆ ಸರಿ? ಕರ್ನಾಟಕದವರು ಪ್ರೀತಿ ವಿಶ್ವಾಸಕ್ಕೆ ಸ್ವಾಭಿಮಾನಕ್ಕೆ ಅಂತ ಬಂದಾಗ ಎತ್ತಿದ ಕೈ, ಅದನ್ನು ಅಡ್ವಾಂಟೇಜ್ ತೊಗೊಂಡು ನೀವು ಈ ರೀತಿಯಾಗಿ ಮಾಡ್ತಾ ಇರೋವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಾನೊಬ್ಬ ಕನ್ನಡಿಗನಾಗಿ ಪ್ರಶ್ನೆ ಮಾಡೋಕ್ಕೆ ಬಯಸ್ತೇನೆ. ನಾವೇನು ಕೈಕೊಟ್ಟಿ ಕೂರೋರು ಅಂತಾರಲ್ಲ, ನೀವು ಬಸ್ಸಿಗೆ ನಮ್ಮ ಬಸ್ಸುಗಳನ್ನು ಯಾವ ರೀತಿಯಾಗಿ ಒಂದು ಮಸಿಯನ್ನು ಬಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಇದು ಎಲ್ಲ ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಬೇಕಾಗತ್ತೆ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ. ಯಾಕೆ ಅಂತ ಅಂದರೆ, ನಾವು ಅಣ್ಣ ತಮ್ಮರ ಥರ ಇರಬೇಕು ಆದಂಥ ನಾವುಗಳು ಈ ರೀತಿಯಾಗಿ ಕಚ್ಚಾಡಿಕೊಂಡು ಈ ರೀತಿಯಾಗಿ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ನಾವು ಭಾರತ ದೇಶದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ. ನಮ್ಮ ದೇಶಕ್ಕೆ ನಾವು ಏನಾದ್ರು ಒಳ್ಳೇದು ಮಾಡಬೇಕು ಅಂತಂದರೆ ಅನ್ಯರ ಅನ್ಯ ದೇಶಗಳು ನಮ್ಮನ್ನು ತಿರುಗಿ ನೋಡ್ತಕ್ಕಂಥ ಕೆಲಸವನ್ನು ಮಾಡಬೇಕು, ನಮ್ಮ ಭಾರತ ದೇಶವನ್ನು ತಿರುಗಿ ನೋಡಬೇಕು. ಈ ರೀತಿಯಾಗಿ ಹಲವಾರು ವಿಜ್ಞಾನಿಗಳು ಹಲವಾರು ವಿಚಾರಗಳನ್ನು ನಾವು ತಿರುಗಿ ಬೇರೆ ದೇಶದವರಿಗೆ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ನಾವುಗಳೇ ನಾವುಗಳೇ ಕಿತ್ತಾಡ್ಕೊಂಡು ಇದರಲ್ಲಿ ಮಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಎಮ್ ಎಸ್ ಪುಂಡರ ನಿಮಗೆ ಈ ರೀತಿಯಾಗಿ ನಮ್ಮ ಕಂಡಕ್ಟರ್ ಮೇಲೆ, ನಮ್ಮ ಬಸ್ಗಳ ಮೇಲೆ ನೀವು ಈ ರೀತಿಯಾಗಿ ಕಪ್ಪು ಮಸಿ ಬೆಳೆಯೋದಾದರೆ ಫಸ್ಟು ಹೋಗಿ ನಿಮ್ಮ ಬಸ್ಸುಗಳಿಗೆ ಬಣ್ಣ ಹೊಡಿತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಬಸ್ಸುಗಳು ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಅವಲಕ್ಷಣವಾಗಿದೆ, ಅದನ್ನು ಫಸ್ಟು ಹೋಗಿ ಬಸ್ಸಿಗೆ ಬಣ್ಣ ಹೊಡಿತಕ್ಕಂಥ ಕೆಲಸವನ್ನು ಮಾಡಬೇಕು. ನೀವುಗಳು ಬಸ್ಸಿಗೆ ಬಣ್ಣ ಹೊಡೆಯೋಕ್ಕೆ ಯೋಗ್ಯತೆ ಇಲ್ಲ ಅಂತಂಥವ್ರು ಬಂದು ನಮ್ಮ ರಾಜ್ಯದ ಬಸ್ಸು, ನಮ್ಮ ನಮ್ಮ K S R T C ನಿಗಮ ಆಗಿರ್ಬೋದು, ನಮ್ಮ ಹಲವಾರು ಬಿ ಎಮ್ ಟಿ ಸಿ ಆಗಿರೋ ಅದು ಗೊತ್ತು ಗಾಂಭೀರ್ಯತೆ ಬೇರೆ ಥರನೇ ಇದೆ. ನಮ್ಮ ಕನ್ನಡ ಶಾಲೆಯನ್ನು ಭಾಳ ಕೆಂಪು ಹಳದಿಂದ ಯಾಕೆ ಮಾಡಿದ್ದಾರೆ ಹೇಳಿ? ಇದರಿಂದ ಗೊತ್ತು ಗಾಂಭೀರ್ಯ ಇದೆ. ಇಡೀ ಈ ಸ್ತ್ರೀ ಕುಲವೇ ಮೆಚ್ಚತಕ್ಕಂಥ ಒಂದು ಈ ಒಂದು ಕನ್ನಡ ಶಾಲು ಅಂದರೆ ನಾವು ಇದನ್ನು ಮಾಡ್ಕೊಂಡಿದ್ವಿ ಅಂತ ಯಾವ ರೀತಿಯಾಗಿ ಗೌರವ ಕೊಡ್ತೀವಿ ಅನ್ನೋದನ್ನು ಫಸ್ಟು ತಿಳ್ಕೊಳ್ಬೇಕಾಗ್ತದೆ. ನಿಮ್ಮ ರಾಜ್ಯದಲ್ಲೂ ಕೂಡ ವೀರರು, ಶೂರರು, ಸಂತರು, ಹಲವಾರು ಮಾನ್ಯರು ಅವರೇ. ಫಸ್ಟ್ ಅವರಿಗೆ ಗೌರವ ಕೊಡಿ. ನಿಮ್ಮ ರಾಜ್ಯದಲ್ಲಿ, ನಿಮ್ಮ ದೇಶ ಭಾಷೆ ಅಭಿಮಾನವನ್ನು ಹೆಚ್ಚಿನ ಮಾಡ್ಕೊಳ್ಳಿ. ಆದರೆ ಅನ್ಯ ರಾಜ್ಯದವರು ಬಂದ್ಬಿಟ್ಟು ನೀನು ಅದನ್ನ ಮಾಡು ಇದನ್ನ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಕನ್ನಡಿಗರು ಕೂಡ ಯಾರು ಕೂಡ ಕೈಕಟ್ಟಿ ಕೂರಿಲ್ಲ. ನಮ್ಮ ಕನ್ನಡ ಪರ ಸಂಘಟನೆಗಳು ತಕ್ಕಂಥ ಪಾಠವನ್ನು ನಿಮಗೆ ಕಲಿಸ್ತೇ ಕಲಿಸ್ತಾರೆ. ಮುಂದಿನ ದಿನಗಳು ಏನು ನಮ್ಮ ನಮ್ಮ ರಾಜ್ಯದವರು ಆ ಗಡಿನಾಡಿನ ಏನು ಎಮ್ ಎಲ್ ಎಗಳು ಎಂ ಪಿಗಳು ಏನಿದ್ದೀರಾ, ನೀವು ಇದಕ್ಕೆ ಒಂದು ತೆರೆ ಎಳಿತಕ್ಕಂಥ ಕೆಲಸವನ್ನು ಮಾಡಬೇಕು. ಅದನ್ನು ಬಿಟ್ಟು ಇದ್ರ ಬಗ್ಗೆ ಸೊಲ್ಲನ್ನೇ ಇರ್ತಾ ಇಲ್ಲ. ನೀವುಗಳು ನಿಮ್ಮ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡಿಗರಿಂದ ಓಟಾಕಿ ಗೆಲ್ಸ್ಕೊಬರುವಂಥವ್ರು ನೀವುಗಳು ಇದ್ರ ಬಗ್ಗೆ ಪ್ರಶ್ನೆನೇ ಮಾಡ್ತಾ ಇಲ್ಲ. ದಯಮಾಡಿ ಇದಕ್ಕೆ ಕಡಿವಾಣ ಹಾಕಬೇಕು. ನೀವು ಮರಾಠಿ ಪುಂಡರಿಗೆ ಕಡಿವಾಣ ಹಾಕದ್ದೇ ಇಲ್ಲ ಅಂತಂದರೆ ಕನ್ನಡಿಗರು ರೊಚ್ಚಿಗೆದ್ದು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಬೇಕಾಗ್ತದೆ. ರಾಜಕೀಯದ ಇದಕ್ಕೆ ಸಿದ್ದರಾಮಯ್ಯನವರಾಗಲಿ, ಆ ಆ ಒಂದು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಲಿ, ಯಾರು ಕೂಡ ಇದಕ್ಕೆ ತೆರೆ ಎಳಿತಕ್ಕಂಥ ಕೆಲಸವನ್ನು ಮಾಡಬೇಕು. ಇಲ್ಲವಾತು ಅಂತಂದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಬೇಕಾಗ್ತದೆ. ಇದಕ್ಕೆ ಈ ರೀತಿಯಾಗಿ ನೀವು ಆ ಒಂದು ವಿಷ ಬೀಜವನ್ನು ಬಿತ್ತ ಅನ್ಯ ರಾಜ್ಯಗಳಿಗೆ ವಿಷ ಬೀಜ ಬಿತ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರಿ. ಇವತ್ತು ತಮಿಳ್ನಾಡಾಗಿರ್ಬೋದು, ಇವತ್ತು ನಮ್ಮ ಟಿ ಟಿ ಡ್ರೈವರ್ಸು ಮತ್ತೊಬ್ಬರು ಎಲ್ಲ ರೀತಿಯಾಗಿ ಅವರ ನಮ್ಮ ಭಾಷೆಯನ್ನು ನಾವು ಒಂದು ಬಾ ನಮ್ಮ ಗಾಡಿಗಳ ಮೇಲೆ ನಾವು ಒಂದು ಬಾವುಟವನ್ನು ಕಟ್ಕೊಂಡು ಹೋದಂಥ ಟೈಮಲ್ಲಿ ಗಲಾಟೆಗಳಾಗಿದೆ ಹಲವಾರು. ನಮ್ಮ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಬೆಳಗಾವಿ ಭಾಗದಲ್ಲಿ ಲಗ್ನಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆಲ್ಲರೂ ಕೂಡ ತಕ್ಕಂಥ ಪಾಠವನ್ನು ಮುಂದಿನ ದಿನಗಳಲ್ಲಿ ಸರಿಯಾಗಿ ಕನ್ನಡಿಗರು ಕಲಿಸ್ಬೇಕಾಗ್ತದೆ. ಇವೆಲ್ಲನೂ ಬಿಟ್ಟು ನಿಮ್ಮ ಪಾಡಿಗೆ ನೀವು ಇದ್ದಬೇಕು. ನಾವು ಭಾರತದ ಎಕ್ಕು ಒಕ್ಕೂಟ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ಅನ್ನೋದು ಫಸ್ಟ್ ತಲೆಯಲ್ಲಿ ಇಟ್ಕೊಳ್ಳಿ. ನಾವೇನು ಬೇರೆ ದೇಶದವರಲ್ಲ, ನಾವು ಕೂಡ ಭಾರತದವರಾಗಿ ನಮ್ಮ ದೇಶದ ಸಂಸ್ಕೃತಿಯನ್ನು ಇನ್ನೊಂದು ದೇಶಕ್ಕೆ ರವಾನೆ ಮಾಡಿ ಅಲ್ಲಿಂದ ಅಲ್ಲಿಂದ ಜನಗಳು ತಿರುಗಿ ನೋಡ್ತಕ್ಕಂಥ ಕೆಲಸವನ್ನು ಪ್ರತಿ ಎಲ್ಲರೂ ಕೂಡ ಭಾರತದವ್ರು ಮಾಡಬೇಕಾ ಹೊರತು ನಾವು ಕಿತ್ತಾಡ್ಕೊಂಡು ಈ ರೀತಿಯಾಗಿ ಬಿಂಬನ ಮಾಡ್ಕೆ ರಾಜ್ಯದವರು ಬೇರೆ ಅನ್ಯ ರಾಜ್ಯದವರು ಆಡ್ಕೊಳ್ಳೋ ರೀತಿಯಾಗಿ ನಾವು ಮಾಡಬಾರ್ದು ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನೀವು ಏನಾದ್ರು ಸರಿದ ಹೋದರೆ, ಸರಿ ಆಗದೆ ಹೋದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಬೇಕಾಗ್ತದೆ. ನಮ್ಮ ಕನ್ನಡ ಪರ ಸಂಘಟನೆ ಯಾರು ಕೂಡ ಕೈಕಟ್ಟಿ ಕೂರಿಲ್ಲ. ಇವತ್ತನ ನಾರಾಯಣಗೌಡರು ಆಗಿರ್ಬೋದು, ನಮ್ಮ ವಾಟವಾಲ್ ನಾಗರಾಜಣ್ಣ ಆಗಿರ್ಬೋದು, ಹಲವಾರು ಮಾನ್ಯರು ಹೋರಾಟಗಾರರು ಇವತ್ತು ಈಗ ಬೆಳಗಾವಿಗೆ ಛಲವನ್ನು ಮಾಡ್ತಾ ಇದ್ದಾರೆ. ಈಗ ಏನು ನಮ್ಮ ಕಂಡಕ್ಟರ್ಗಳ ಮೇಲೆ ಏನು ಕಂಪ್ಲೇಂಟ್ ಆಗಿತ್ತು, ಅದನ್ನು ವಾಪಸ್ ತರ್ತಕ್ಕಂಥ ನಮ್ಮ ರಾಜ್ಯದವರು ಆಗಿದೆ ಅಂತ ಅಂತ ಅಂದರೆ ಯಾವೊಬ್ಬ ಕನ್ನಡ ಪರ ಸಂಘಟನೆ ಕೈಕಟ್ಟಿ ಕೂರಿಲ್ಲ ಅನ್ನೋದನ್ನು ನಮ್ಮ ಕರುವೆ ನಾರಾಯಣಗೌಡರವರು ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ಏನೋ ಬುದ್ಧಿ ಕಲಿದ ಹೋದ್ರು ಅಂತ ಅಂದರೆ ಮುಂದಿನ ಎಚ್ಚರ ನಿಮಗೆ. ಇನ್ನು ಮತ್ತೆ ಮಾಡಬೇಕಾದ್ರೆ ಏನಾದರೂ ಕೂಡ ನೀವು ಕಿಡಿಗೇಡಿಗಳು ನೀವು ಹೇಳೋದು ಒಂದೇನೆ, ನಾನು ನಿಮ್ಮ ಭಾಷೆಯ ಮೇಲೆ ನಿಮಗೆ ವ್ಯಾಮೋಹ ಇಟ್ಕೊಳ್ಳಿ. ಅನ್ಯ ಭಾಷೆಗರಿಗೆ ಬಂದು ನೀವು ಈ ರೀತಿಯಾಗಿ ಮಾಡೋವಂಥದ್ದು ಸರಿಯಿಲ್ಲ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ನಾನೊಬ್ಬ ಕನ್ನಡಿಗನಾಗಿ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ನಮಸ್ಕಾರ ಎಲ್ಲರಿಗೂ ಕೂಡ.